ಎಲ್ರಿಗೂ ನಮಸ್ತೆ, my mahu kitchenಗೆ ಸ್ವಾಗತ. ನಾನಿವತ್ತು ಸೀಸನ್ನಲ್ಲಿ ಸಿಗುವಂಥ ಅವರೆಕಾಳಲ್ಲಿ ಒಂದು ಸಾಗು ಮಾಡೋಣ. ಇದು ಚಪಾತಿ, ರೊಟ್ಟಿ, ಅನ್ನ, ದೋಸೆ ಎಲ್ಲದಕ್ಕೂ ಸೆಟ್ ಆಗುತ್ತೆ. ಇವಾಗ ಅವರೆಕಾಳು ಕುಕ್ಕರಿಗೆ ಹಾಕ್ಕೊಂಬಿಡೋಣ. ಕುಕ್ಕರಿಗೆ ಹಾಕ್ಬಿಟ್ಟು ನೀರು ಸೇರಿಸಿ, ನೀರು ಸ್ವಲ್ಪನೇ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ಟು ಉಪ್ಪು ಹಾಕಿದ್ದೀನಿ. ಇವಾಗ ಮುಚ್ಚಳ ಹಾಕಿ ಒಂದು 2ರಿಂದ 3 ವಿಷಲ್ ಹಾಕ್ಸ್ಕೊಂಡ್ಬಿಡೋಣ. ಇವಾಗ ಕಾಳು ಬೇಯೋಷ್ಟೊತ್ತಿಗೆ ಸ್ವಲ್ಪ ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು 5-6 ಖಾರಕ್ಕೆ ತಕ್ಕಂಗೆ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ಇದ್ರೂ ಹಾಕ್ಕೊಳ್ಬೋದು, ನಾನು ಒಣ ಕೊಬ್ಬರಿನೇ ಹಾಕ್ಕೊಂಡಿದ್ದೀನಿ. 4 ಲವಂಗ, ಸ್ವಲ್ಪ ಚಕ್ಕೆ, ಇವಾಗ ಶುಂಠಿ ಇದೆ, ಸ್ವಲ್ಪ ಕಡಲೆ ತೊಗೊಂಡಿದ್ದೀನಿ. ಮತ್ತು ಇದನ್ನೆಲ್ಲ ಹಾಕ್ಕೊಂಬಿಟ್ಟು ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕೋಣ. ನಾನಿಲ್ಲಿ 2 ಗಡ್ಡೆ ಈರುಳ್ಳಿ ಹೆಚ್ಚಿದ್ದೀನಿ, ಒಂದು ಹಾಕೋಣ, ಒಂದು ಒಗ್ಗರಣೆ ಬರುತ್ತೆ. ಸ್ವಲ್ಪ ನೀರು ಸೇರಿಸಿ, ಸ್ವಲ್ಪ ಕೊತ್ತಂಬರಿ ಪುಡಿ ಹಾಕ್ಕೊಂಬಿಟ್ಟು ನೀರು ಸೇರಿಸಿ ರುಬ್ಕೊಂಬಿಡೋಣ. ಇವಾಗ 3 ವಿಷಲ್ ಆಗಿದೆ, ಈ ಕಡೆಗೆ ಇಟ್ಬಿಡೋಣ, ತಣ್ಣಗಾಗಲಿ. ಇವಾಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಒಂದು ಅರ್ಧ ಸ್ಪೂನ್ ಸಾಸಿವೆ, ಅದರಲ್ಲಿ ಸಣ್ಣ ಸ್ಪೂನಲ್ಲಿ 1 ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಸ್ವಲ್ಪ ಸಿಡಿಲಿ ನಮಗೆ ಸಾಸಿವೆ ಜೀರಿಗೆ. ಸಿಡಿದಿದೆ. ಇವಾಗ ಈರುಳ್ಳಿ ಹಾಕ್ಬಿಡೋಣ. ಇವಾಗ ಸ್ವಲ್ಪ ಕರಿಬೇವು ಹಾಕ್ಬಿಡೋಣ, ಒಂದೆರಡು ಎಸಳು ಕರಿಬೇವು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ. ಈರುಳ್ಳಿ ಫ್ರೈ ಆಗಿದೆ. ಮೀಡಿಯಮ್ ಆಗಿರೋದು 2 ಗಡ್ಡೆ, 2 ಟೊಮೊಟೊ ಹಾಕೋಣ, ಹಾಕಿ ಫ್ರೈ ಮಾಡೋಣ ಚೆನ್ನಾಗಿ. ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕಿದರೆ ಟೊಮೊಟೊ ಮತ್ತು ಈರುಳ್ಳಿ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ ಬೇಗ. ಇವಾಗ ಟೊಮೊಟೊನು ಚೆನ್ನಾಗಿ ಫ್ರೈ ಆಗಿದೆ, ಮೀಡಿಯಮ್ ಉರಿನಲ್ಲೇ ಇದೆ, ಫ್ರೈ ಆಗಿದೆ. ಇವಾಗ ರುಬ್ಬಿರೋ ಮಸಾಲೆನ ಹಾಕ್ಕೊಂಬಿಡೋಣ. ಮಸಾಲೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋಣ, ಹಸಿದ ವಾಸನೆ ಹೋಗೋವರೆಗೂ ಫ್ರೈ ಆಗಲಿ. ಕುದೀತಾ ಇದೆ. ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. 2-3 ನಿಮಿಷ ಚೆನ್ನಾಗಿ ಕುದ್ದಿದೆ. ಇವಾಗ ಅರಿಶಿನ ಪುಡಿ ಹಾಕಿದ್ದೀನಿ. ಇವಾಗ ಈ ಟೈಮಲ್ಲಿ ಜಾರ್ ತೊಳೆದಿರೋ ನೀರನ್ನು ಹಾಕ್ಬಿಡೋಣ. ಇವಾಗ ಕುದೀತಾ ಇದೆ, ಕುದೀಲಿ ಇದು. ಇವಾಗ ನೋಡೋಣ ಅವರೆಕಾಳು ಹೆಂಗೆ ಬೆಂದಿದೆ ಅಂತ.
ಇವಾಗ ಅವರೆಕಾಳು ನೋಡೋಣ. 3 ವಿಷಲಾಗಿದೆ, ಸಾಕು. ಕರೆಕ್ಟಾಗಿ ಬೆಂದಿದೆ ಇದು, ಚೆನ್ನಾಗಿ ಬೆಂದಿದೆ. ಇವಾಗ ಚೆನ್ನಾಗಿ ಕುದ್ದಿದೆ. ಜಾರ್ ತೊಳೆದಿರೋ ನೀರು ಹಾಕಿನೂ 2ರಿಂದ 3 ನಿಮಿಷ ಚೆನ್ನಾಗಿ ಕುದ್ದಿದೆ. ಇವಾಗ ಬೆಂದಿರೋ ಅವರೆಕಾಳನ್ನು ಹಾಕ್ಕೊಂಬಿಡೋಣ. ನೀರು ಸಹಿತ ಹಾಕ್ತಾಯಿದ್ದೀನಿ ನಾನು, ಬೇಕಾಗುತ್ತೆ. ಹಾಕಿಬಿಟ್ಟು ಕುದಿಯೋಕ್ಕೆ ಬಿಡೋಣ. ಉಪ್ಪು ನೋಡ್ಕೊಂಡು ಹಾಕೋಣ. ನಾವು ಒಗ್ಗರಣೆಗೂ ಹಾಕಿದ್ದೆ ಮತ್ತು ಅವರೆಕಾಳು ಬೇಯ್ಬೇಕಾದ್ರೇನು ಉಪ್ಪು ಹಾಕಿದ್ದೆ. ಚೆನ್ನಾಗಿ ಕುದೀಲಿ ಇದು. ಇವಾಗ ಚೆನ್ನಾಗಿ ರೆಡಿಯಾಗಿ ಕುದ್ದಿದೆ. ಇವಾಗ ಸ್ವಲ್ಪ ಉಪ್ಪು ಸೇರಿಸೋಣ. ಉಪ್ಪು ಕಡಿಮೆ ಆಗಿತ್ತು, ತುಂಬ ಟೇಸ್ಟ್ ಆಗಿದೆ. ಮಿಕ್ಸ್ ಮಾಡೋಣ. ಇನ್ನೊಂದು ನಿಮಿಷ ಕುದೀಲಿ, ಇನ್ನೊಂದು 2 ನಿಮಿಷ. ಇವಾಗ ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿ ಪ್ಲೇಟ್ ಮುಚ್ಚಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಇಳಿಸ್ಬಿಟ್ಟು ಒಂದೆರಡು ನಿಮಿಷ ಆಗಿದೆ, ಸರ್ವ್ ಮಾಡ್ಕೊಂಬಿಡೋಣ. ತುಂಬ ಚೆನ್ನಾಗಿ ತುಂಬ ಟೇಸ್ಟ್ ಆಗಿದೆ. ಸೀಸನ್ನಲ್ಲಿ ಈ ಥರ ಸಾಗು ಚಪಾತಿಗೆ, ರೊಟ್ಟಿಗಂತೂ ಎಲ್ಲದಕ್ಕೂ ತುಂಬ ಟೇಸ್ಟ್ ಆಗುತ್ತೆ. ತುಂಬ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇವಾಗ ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಂಬಿಡೋಣ. ಇವಾಗ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಚಪಾತಿ ಜೊತೆಗೆ, ಚಪಾತಿ ಊಟದ ಟೈಮೇ ಆಗಿದೆ. ಚಪಾತಿ ಜೊತೆಗೆ ತುಂಬ ಟೇಸ್ಟ್, ಚಪಾತಿ ಎಲ್ಲದರ ಜೊತೆಗೂ ತುಂಬ ಟೇಸ್ಟ್ ಆಗುತ್ತೆ. ನಾವು ದೋಸೆ, ಇಡ್ಲಿಗೂ ಹಚ್ಕೊಂಡು ತಿನ್ನೋಕ್ಕೆ ತುಂಬ ಅವರೆಕಾಳಲ್ವ, ಎಲ್ರಿಗೂ ಇಷ್ಟ. ಹಂಗಾಗಿ ಇಲ್ಲಿ ನಾವು ಮಾಡಿರೋ ಈ ಒಂದು ಚಪಾತಿ ಮತ್ತು ಅವರೆಕಾಳು ಸಾಗು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.